ಎಸ್, ಲೋಕಸಭೆ ಚುನಾವಣೆ ಫಲಿತಾಂಶದ ಬಳಿಕ ಇದೀಗ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆ ತೀವ್ರ ಜಿದ್ದಾಜಿದ್ದಿ ಮತ್ತೆ ಕುತೂಹಲಕ್ಕೆ ಕಾರಣವಾಗಿದೆ. DCM DK Shivakumar Congress ಅಭ್ಯರ್ಥಿಯಾಗಿ ಚನ್ನಪಟ್ಟಣದಿಂದ ಕಣಕ್ಕಿಳಿತಾರೆ ಅನ್ನೋದು ತೀವ್ರ ರಾಜಕೀಯ ಸಂಚಲನಕ್ಕೆ ಕಾರಣವಾಗಿದೆ. ಯಾಕೆಂದ್ರೆ ಹಾಲಿ ಶಾಸಕರಾಗಿದ್ದಂತಹ ಕುಮಾರಸ್ವಾಮಿ ಅವರು MP ಚುನಾವಣೆಯಲ್ಲಿ ನಿಂತು ಇದೀಗ ಕೇಂದ್ರದ ಮಂತ್ರಿಯಾಗಿದ್ದಾರೆ. ಹೀಗಾಗಿ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದ ಶಾಸಕ ಸ್ಥಾನಕ್ಕೆ SD Kumaraswamy ರಾಜೀನಾಮೆಯನ್ನ ನೀಡಿದ್ದಾರೆ. ಇಲ್ಲಿ ತಮ್ಮ ಆಧಿಪತ್ಯವನ್ನ ಸ್ಥಾಪಿಸಲಿಕ್ಕಾಗಿ DCM DK Shivakumar ಚನ್ನಪಟ್ಟಣದಿಂದ ಕಣಕ್ಕಿಳಿತಾರೆ ಅನ್ನೋ ಸುದ್ದಿಗಳು ಹರಿದಾಡ್ತಾ ಇದೆ. ಯಾಕೆ ಅಂದ್ರೆ ತಮ್ಮ ಸಹೋದರ DK Suresh ಏನು ಬೆಂಗಳೂರು ಗ್ರಾಮಾಂತರದಿಂದ ಸ್ಪರ್ಧೆ ಮಾಡಿದ್ರು, ಲೋಕಸಭೆ ಚುನಾವಣೆಯಲ್ಲಿ ಸೋಲನ್ನ ಅನುಭವಿಸಿದ್ರು. ಡಾಕ್ಟರ್ CN Manjunath ಅವರ ಎದುರು DK Suresh ಸೋಲನ್ನ ಅನುಭವಿಸಬೇಕಾಯ್ತು. ಹೀಗಾಗಿ ಇದನ್ನ ಸವಾಲಾಗಿ ಸ್ವೀಕರಿಸಿರುವಂತಹ DK Shivakumar ಸಹೋದರನಿಗೆ ರಾಜಕೀಯವಾಗಿ ಮತ್ತೆ ಮರುಜನ್ಮವನ್ನ ನೀಡಬೇಕು. ತಾವು ಚನ್ನಪಟ್ಟಣದಿಂದ ಸ್ಪರ್ಧೆ ಮಾಡಿ ತಮ್ಮ ಕನಕಪುರ ಕ್ಷೇತ್ರವನ್ನ DK Suresh ಅವರಿಗೆ ಏನೊಂದು ಕೊಟ್ಟು DK Suresh ಅವರನ್ನ ಅಲ್ಲಿಂದ ನಿಲ್ಲಿಸಿ ಅವರನ್ನ MLA ಆಗಿ ಆಯ್ಕೆ ಮಾಡಬೇಕು. ತಾವು ಚನ್ನಪಟ್ಟಣದಿಂದ ಸ್ಪರ್ಧೆ ಮಾಡಿ ತಮ್ಮ ಹಾಲಿ ಶಾಸಕ ಸ್ಥಾನವನ್ನ ಉಳಿಸ್ಕೊಳ್ಬೇಕು ಅನ್ನೋದು DK Shivakumar ಅವರ ಒಂದು ಐಡಿಯಾ. ಬಟ್ DK Shivakumar ಒಂದು ವೇಳೆ ಚನ್ನಪಟ್ಟಣದಿಂದ ಕಣಕ್ಕಿಳಿದ್ರೆ ಏನೆಲ್ಲ ಸವಾಲುಗಳು ಎದುರಾಗುತ್ತೆ? ಇನ್ನ DK Shivakumar ಅವರನ್ನ ಸೋಲಿಸ್ಲಿಕ್ಕೆ ಪ್ರತಿಪಕ್ಷಗಳು ಅಂದ್ರೆ JDS ಹಾಗೆ BJP ಏನೆಲ್ಲ ತಂತ್ರಗಾರಿಕೆಗಳನ್ನ ಅವರು ಎಣಿತಾರೆ? ಇದು ಸದ್ಯ ರಾಜ್ಯದಲ್ಲಿ ಭಾರಿ ಚರ್ಚೆಗೆ ಗ್ರಾಸವಾಗಿರುವಂತಹ ಸುದ್ದಿ. ಇನ್ನು ಚುನಾವಣೆಯ ದಿನಾಂಕ ಘೋಷಣೆ ಆಗಿಲ್ಲ. ಆದ್ರೆ DK Shivakumar ಚನ್ನಪಟ್ಟಣದಲ್ಲಿ ಟೆಂಪಲ್ ರನ್ ಮೂಲಕ ಒಂದು ಮಿಂಚಿನ ರಾಜಕೀಯ ಸಂಚಲನವನ್ನ ಮಾಡ್ತಾ ಇದ್ದಾರೆ. ಈಗಾಗಲೇ ರೋಡ್ ಶೋಗಳನ್ನ ನಡೆಸಿ ಬಹಿರಂಗ ಸಭೆಗಳನ್ನ ಉದ್ದೇಶಿಸಿ DK Shivakumar ಭಾಷಣಗಳನ್ನ ಮಾಡ್ತಾ ಇದ್ದಾರೆ. ಮತ್ತೊಂದ್ ಕಡೆ CP Yogeshwar ಅವರು ಸಹ ಈ ಒಂದು ಚನ್ನಪಟ್ಟಣ ಕ್ಷೇತ್ರದಿಂದ ಅಖಾಡಕ್ಕಿಳಿಯೋದಕ್ಕೆ ತಯಾರಿಗಳನ್ನ ನಡೆಸ್ತಾ ಇದ್ದಾರೆ. ಮತ್ತೊಂದ್ ಕಡೆ ಕುಮಾರಸ್ವಾಮಿ ತಮ್ಮ ಪುತ್ರ ನಿಖಿಲ್ ಅವರನ್ನ ಚನ್ನಪಟ್ಟಣದಿಂದ ಸ್ಪರ್ಧೆಗಿಳಿಸ್ಬೇಕು ಅಂತೇಳಿ ಅವರು ಅವ್ರದೇ ಆದ ತಂತ್ರಗಾರಿಕೆಗಳನ್ನ ಹೆಣಿತಾ ಇದ್ದಾರೆ. ಹೀಗಾಗಿ ಏನು ಲೋಕಸಭೆ ಚುನಾವಣೆ ಫಲಿತಾಂಶ ಏನು ತೀವ್ರ ಕುತೂಹಲಕ್ಕೆ ಕಾರಣವಾಗಿತ್ತು, ಅಷ್ಟೇ ಕುತೂಹಲ ಮತ್ತು ಜಿದ್ದಾಜಿದ್ದಿಗೆ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದ ಉಪ ಚುನಾವಣೆ ಏನೊಂದು ಅಷ್ಟೇ ಕುತೂಹಲತೆ ಪಡೆದುಕೊಳ್ಳೋದ್ರಲ್ಲಿ ಯಾವುದೇ ಅಚ್ಚರಿ ಇಲ್ಲ. DK Shivakumar ಅವರು ಈ ವಿಚಾರದಲ್ಲಿ ಎಡವುದ್ರ ಅನ್ನೋದು ಇಲ್ಲಿ ಪ್ರಶ್ನೆ. ಒಬ್ಬೊಬ್ಬರು ಒಂದೊಂದು ರಾಜಕೀಯ ವಿಶ್ಲೇಷಣೆಗಳನ್ನ ಮಾಡ್ತಾ ಇದ್ದಾರೆ. ಈಗಾಗಲೇ ಓವರ್ ಕಾನ್ಫಿಡೆನ್ಸ್ ನಲ್ಲಿದ್ರು DK Suresh ಗೆದ್ದೇ ಗೆಲ್ತಾರೆ ಬೆಂಗಳೂರು ಗ್ರಾಮಾಂತರದಿಂದ ಅಂತ.
ಆದ್ರೆ ಜನರ ತೀರ್ಪು ವಿರೋಧವಾಗಿ ಬಂತು. ಡಾಕ್ಟರ್ CN Manjunath ಅಂದ್ರೆ ಬಿಜೆಪಿ JDS ನ ಮೈತ್ರಿ ಅಭ್ಯರ್ಥಿ ಡಾಕ್ಟರ್ CN Manjunath ಲೋಕಸಭೆ ಸದಸ್ಯರಾದ್ರು. DK Shivakumar and DK Shivakumar ಅವರ ಸಹೋದರ DK Suresh ರವರಿಗೆ ಈ ಒಂದು ಫಲಿತಾಂಶ ಒಂದ್ ರೀತಿಯ ಶಾಕಿಂಗ್ ಫಲಿತಾಂಶ ಆಗಿ ಪರಿಣಮಿಸಿತು. ಹೀಗಾಗಿ ಈ ಸೇಡನ್ನ ತೀರಿಸಿಕೊಳ್ಳಬೇಕು, ತಮ್ಮ ಕದರೇನು ರಾಜ್ಯದಲ್ಲಿ, DK Shivakumar ಅಂದ್ರೆ ಏನು ಅನ್ನೋದನ್ನ ತೋರಿಸ್ತೀನಿ, ಮತ್ತೆ ರಾಜಕೀಯವಾಗಿ ನಮ್ಮ ಕುಟುಂಬ ಏನೊಂದು ಪ್ರಾಬಲ್ಯವನ್ನ ಹೊಂದಿದೆ, ಚನ್ನಪಟ್ಟಣ ಆಗ್ಬೋದು, ಕನಕಪುರ ಆಗ್ಬೋದು, ಇಲ್ಲಿ ನಾವೇನು ರಾಮನಗರ, ಇಲ್ಲಿ ನಮ್ಮ ಆಧಿಪತ್ಯ ಏನು ಅನ್ನೋದನ್ನ ತೋರಿಸ್ತೀನಿ ಅನ್ನೋ ನಿಟ್ಟಿನಲ್ಲಿ ಹೊಸ ಒಂದು ಸವಾಲಿಗೆ ತಮ್ಮನ್ನ ತಾವು DK Shivakumar ಒಟ್ಕೊಂಡ್ರ ಅನ್ನೋದು ಇಲ್ಲಿ ಪ್ರಶ್ನೆ. ಯಾಕಂದ್ರೆ ರಾಜಕೀಯ ವಿಶ್ಲೇಷಣೆಗಳು ಒಂದೊಂದು ಒಂದೊಂದು ರೀತಿ ವ್ಯಕ್ತವಾಗ್ತಾ ಇದೆ. DK Shivakumar ರಾಜಕೀಯವಾಗಿ ಎಡವುತ್ತಾ ಇದ್ದಾರೆ ಅನ್ನೋ ಸುದ್ದಿಗಳು ಸಹ ಸಾಕಷ್ಟು ಚರ್ಚೆಯಲ್ಲಿದೆ. ಹೇಗೆ ಎಡವುತ್ತಾ ಇದ್ದಾರೆ? ಒಂದು ವೇಳೆ ಚನ್ನಪಟ್ಟಣದಿಂದ ಸ್ಪರ್ಧೆ ಮಾಡಿ DK Shivakumar ಗೆದ್ರೆ ಓಕೆ, ಒಂದು ವೇಳೆ DK Shivakumar ಚನ್ನಪಟ್ಟಣದಲ್ಲಿ ಸೋತರೆ ಮುಂದಿನ ರಾಜಕೀಯ ಏನು? ಈಗಾಗಲೇ ಮುಂದಿನ CM ನಾನು ಅನ್ನೋ ಕನಸನ್ನ DK Shivakumar ಇಟ್ಕೊಂಡಿದ್ದಾರೆ. ಆದ್ರೆ ಈ ಕನಸಿಗೆ ಲೋಕಸಭೆ ಚುನಾವಣೆ ಫಲಿತಾಂಶ ತಣ್ಣೀರನ್ನ ಎರಚಿದೆ. DK Suresh ಅವರ ಸೋಲು ಎಲ್ಲ ಒಂದ್ ಕಡೆ DK Shivakumar ಅವರ ಪ್ರಾಬಲ್ಯವನ್ನ ಕುಗ್ಗುವಂತೆ ಮಾಡಿದೆ ಅನ್ನೋ ಸುದ್ದಿಗಳು ಸಹ ಇದೆ. ಈ ಬೆನ್ನಲ್ಲೇ DK Shivakumar ಚನ್ನಪಟ್ಟಣದಿಂದ ಸ್ಪರ್ಧೆ ಮಾಡಿ ಒಂದು ವೇಳೆ ಸೋತ್ರು ಅಂದ್ರೆ ಎದುರಾಳಿಗಳಿಗೆ ಒಂದು ರೀತಿಯ ಆಹಾರವಾಗುತ್ತೆ ಈ ಸೋಲು. ಯಾಕೆ ಅಂದ್ರೆ ಈಗಾಗಲೇ ಸಹೋದರನನ್ನ ಗೆಲ್ಲಿಸಿಕೊಳ್ಳಕ್ಕೆ ಆಗ್ಲಿಲ್ಲ ಬೆಂಗಳೂರು ಗ್ರಾಮಾಂತರದಲ್ಲಿ. ಈಗ ಒಂದು ವೇಳೆ ಏನಾದ್ರೂ ಉಪಚುನಾವಣೆಯಲ್ಲಿ DK Shivakumar ಅವರೇ ನಿಂತು ಗೆಲ್ಲಲಿಕ್ಕೆ ಆಗ್ಲಿಲ್ಲ ಅಂದಾಗ DK Shivakumar ಅವರ ಪ್ರಾಬಲ್ಯ ಏನು ಅಂತ ಅವರದೇ ಪಕ್ಷದಲ್ಲಿ ಕೆಲವೊಂದಿಷ್ಟು ಪ್ರಶ್ನೆಗಳು ಎದ್ದೇಳುತ್ತೆ. ಏಕೆ ಅಂದ್ರೆ ಈಗ ಹಾಲಿ CM ಆಗಿ ಸಿದ್ದರಾಮಯ್ಯ ಅವರಿದ್ದಾರೆ. ಮುಂದಿನ ಅಂದ್ರೆ ಕಡೆಯ 2-2.5 ವರ್ಷದಲ್ಲಿ DK Shivakumar CM ಆಗ್ತಾರೆ ಅನ್ನೋದು ಅವರ ಅಭಿಮಾನಿಗಳ ಕನಸು. ಆದ್ರೆ ಚನ್ನಪಟ್ಟಣದ ಈ ಉಪಚುನಾವಣೆ ಫಲಿತಾಂಶ ಈ ಎಲ್ಲ ಲೆಕ್ಕಾಚಾರಗಳನ್ನ ಉಲ್ಟಾ ಪಲ್ಟಾ ಮಾಡೋದ್ರಲ್ಲಿ ಯಾವುದೇ ಅಚ್ಚರಿ ಇಲ್ಲ. ಚನ್ನಪಟ್ಟಣದಿಂದ ನಿಂತು DK Shivakumar ಗೆದ್ರೆ ಫೈನ್, ಮುಂದಿನ ರಾಜಕೀಯ ಅದು ಬೇರೆ ಆಗುತ್ತೆ. ಅದೇ ರೀತಿ ಕನಕಪುರದಿಂದ DKಶಿ ಅವರ ಏನು ಸ್ಥಾನ ಖಾಲಿ ಆಗುತ್ತೆ, ಅಲ್ಲಿ DK Suresh ಗೆದ್ರೆ DKಶಿ ಪ್ರಾಬಲ್ಯ ಮತ್ತಷ್ಟು ಹೆಚ್ಚಾಗುತ್ತೆ, ತಮ್ಮ ಸಹೋದರ ಕೂಡ MLA ಆಗ್ತಾರೆ. ಆದ್ರೆ ಚನ್ನಪಟ್ಟಣದಿಂದ DK Shivakumar ಅವರೇ ಸೋತ್ಬಿಟ್ರೆ ಮುಂದಿನ ದಾರಿ ಯಾವುದು DK Shivakumar ಅವ್ರಿಗೆ ಅನ್ನೋದು ಪ್ರಶ್ನೆ. ಇನ್ನ ಚನ್ನಪಟ್ಟಣಕ್ಕೆ ಯಾವಾಗ DK Shivakumar entry ಆಗ್ತಾರೆ ಅನ್ನೋದು ಗೊತ್ತಾಯ್ತು. ವಿರೋಧಿಗಳು ಕೈಕಟ್ಟಿ ಕುಳಿತಿಲ್ಲ. CP Yogeshwar front line ಅಲ್ಲಿ ಇದ್ದಾರೆ. ನಾನೇ ಅಭ್ಯರ್ಥಿ ಅನ್ನೋ ಮಾತುಗಳನ್ನ CP Yogeshwar ಆಡ್ತಾ ಇದ್ದಾರೆ.
CP Yogeshwar ಅಲ್ಲದೆ ಕುಮಾರಸ್ವಾಮಿ ಮತ್ತೊಂದು ಕನಸನ್ನ ಇಟ್ಕೊಂಡಿದ್ದಾರೆ. ತಮ್ಮ ಮಗ ಪುತ್ರ ನಿಖಿಲ್ ಅವರನ್ನ ಕಣಕ್ಕಿಳಿಸ್ಬೇಕು ಅನ್ನೋ ತಯಾರಿಗಳು ಸಹ ನಡೀತಾ ಇದೆ. ಒಂದು ವೇಳೆ ಕಡೆ ಕ್ಷಣದಲ್ಲಿ DK Shivakumar ಕಣಕ್ಕಿಳಿಯಲ್ಲ ಅನ್ನೋದಾದ್ರೆ ಅಲ್ಲಿಂದ ಯಾರನ್ನ ನಿಲ್ಲಿಸ್ತಾರೆ? DK Suresh ಅವ್ರನ್ನೇ ಅಭ್ಯರ್ಥಿ ಮಾಡ್ತಾರ? ಇದು ಸಹ ಪ್ರಶ್ನೆ ಇದೆ. ಯಾಕಂದ್ರೆ DK Suresh risk ತಗೊಳ್ಳೋದಕ್ಕೆ ಇಷ್ಟ ಇಲ್ಲ. ಬೆಂಗಳೂರು ಗ್ರಾಮಾಂತರದಲ್ಲಿ ಏನು ಓವರ್ ಕಾನ್ಫಿಡೆನ್ಸ್ ನಲ್ಲಿದ್ರು DK brothers, ಆದ್ರೆ ಫಲಿತಾಂಶ ಇವರ ಓವರ್ ಕಾನ್ಫಿಡೆನ್ಸ್ ನ ಕುಗ್ಗುವಂತೆ ಮಾಡ್ತು. ಈಗ ಅಂಥವುದೇ ರಿಸ್ಕ್ ಅನ್ನ ಸಹೋದರನ ಮೇಲೆ ಏರೋದು ಬೇಡ, ಕನಕಪುರದಿಂದ ನಿಲ್ಲಿಸಿ ಆರಾಮಾಗಿ ಗೆಲ್ಲಿಸ್ಕೊಳ್ಳೋಣ, ಬೇಕಾದ್ರೆ ನಾನು ಆ ಸವಾಲನ್ನ ಸ್ವೀಕರಿಸೋಣ ಅನ್ನೋ ನಿಟ್ಟಿನಲ್ಲಿ DK Shivakumar ಚನ್ನಪಟ್ಟಣದಿಂದ ಕಣಕ್ಕಿಳಿತಾರೆ ಅನ್ನೋ ಲೆಕ್ಕಾಚಾರಗಳಿದೆ. ಒಂದು ವೇಳೆ DK ಶಿನು ಇಳಿಲಿಲ್ಲ ಅಥವಾ DK Suresh ಕಣಕ್ಕಿಳಿಲಿಲ್ಲ ಅನ್ನೋದಾದ್ರೆ ಕಾಂಗ್ರೆಸ್ನ ಅಭ್ಯರ್ಥಿ ಯಾರು ಅಲ್ಲಿಗೆ? ಅಲ್ಲಿ ಏನಪ್ಪ ಟ್ವಿಸ್ಟ್ ಅಂದ್ರೆ, ಈಗಾಗಲೇ CP Yogeshwar ಅವರ ಪುತ್ರಿ ಬಹಿರಂಗವಾಗಿ ಬಂಡಾಯ ಎದ್ದಿದ್ದಾರೆ. DK Shivakumar ಈಗಾಗಲೇ ಸಂಪರ್ಕದಲ್ಲಿದ್ದಾರೆ CP Yogeshwar ಅವರ ಮಗಳ ಜೊತೆ. CP Yogeshwar ಅವರ ಮಗಳೇ ಕಾಂಗ್ರೆಸ್ ಅಭ್ಯರ್ಥಿಯಾದ್ರೂ ಕಡೆ ಕ್ಷಣದಲ್ಲಿ ಯಾವುದೇ ಅಚ್ಚರಿ ಇಲ್ಲ. ಇದಲ್ಲದೆ ಚಿತ್ರನಟಿ ರಮ್ಯಾ ಕೂಡ ರೇಸ್ನಲ್ಲಿದ್ದಾರೆ. ಕೇವಲ ರಮ್ಯಾ ಮಾತ್ರವಲ್ಲ, ಇತ್ತೀಚೆಗೆ ಬಹಿರಂಗವಾಗಿ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು CP Yogeshwar, ಕಾಂಗ್ರೆಸ್ನ ಅಚ್ಚರಿ ಅಭ್ಯರ್ಥಿ ಜೈಲಿನಲ್ಲಿದ್ದಾರೆ ಅಂತ. ಅಂದ್ರೆ ಇತ್ತೀಚೆಗೆ ಬಂಧನಕ್ಕೊಳಗಾಗಿರುವಂತಹ ದರ್ಶನ್ ಕೂಡ ರೇಸ್ನಲ್ಲಿದ್ರು ಚನ್ನಪಟ್ಟಣದಿಂದ ಕಣಕ್ಕಿಳಿಯೋದಿಕ್ಕೆ. DK Shivakumar ಅವರು ಹಾಗೆ DK Suresh ಅವರು ದರ್ಶನ್ ರವರನ್ನ ಸಂಪರ್ಕಿಸಿ ಚನ್ನಪಟ್ಟಣದಿಂದ ಕಣಕ್ಕಿಳಿಸಲು ಮಾತುಕತೆಯನ್ನ ಆಡಿದ್ರು ಅನ್ನೋದನ್ನ CP Yogeshwar ಇತ್ತೀಚೆಗಷ್ಟೇ ಹೇಳಿಕೆ ನೀಡಿದ್ರು. ಹೀಗಾಗಿ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆ ನಾನಾ ರಾಜಕೀಯ ಟ್ವಿಸ್ಟ್ಗಳನ್ನ ಪಡೆದುಕೊಳ್ತಾ ಇದ್ದು ತೀವ್ರ ಕುತೂಹಲ ಮತ್ತು ಜಿದ್ದಾಜಿದ್ದಿಗೆ ಕಾರಣವಾಗಿದೆ. ಇನ್ನ ಕಾಂಗ್ರೆಸ್ನಲ್ಲಿ ಏನೆಲ್ಲ ವಿದ್ಯಮಾನಗಳಾಗ್ಬೋದು, ಈ ಸ್ಪರ್ಧೆ ಮತ್ತೆ ಈ ಸ್ಪರ್ಧೆಯ ಫಲಿತಾಂಶ ಸಾಕಷ್ಟು ಎಫೆಕ್ಟ್ ಅನ್ನ ಬೀರುತ್ತೆ. DK Shivakumar ಕಣಕ್ಕಿಳಿದು ಗೆದ್ದರೆ ಓಕೆ, ನಾನು ಆಗ್ಲೇ ಹೇಳಿದಾಗೆ. ಒಂದು ವೇಳೆ ಏನಾದ್ರೂ DK Shivakumar ಕಣಕ್ಕಿಳಿದು ಸೋತ್ರೆ ತಮಗೆ ತಾವೇ ಕೆಡ್ಡ ತೋಡಿದಂತಾಗುತ್ತದೆ ಅನ್ನೋದು ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಿರುವಂತ ಮಾತುಗಳು. ಕೆಡ್ಡ ಅಂದ್ರೆ ಏನು? ಈಗಾಗಲೇ ಮುಂದಿನ CM ನಾನು ಅನ್ನೋ ಕನಸನ್ನ DK Shivakumar ಕಾಣ್ತಾ ಇದ್ದಾರೆ. ಮತ್ತೊಂದ್ ಕಡೆ ಕಾಂಗ್ರೆಸ್ ಪಕ್ಷದಲ್ಲೇ ಮುಂದಿನ CM ಸ್ಥಾನವನ್ನ ತಪ್ಪಿಸ್ಲಿಕ್ಕೆ ಸಾಕಷ್ಟು ಕೆಲಸಗಳು ಒಳಗೊಳಗೆ ನಡೀತಾ ಇದೆ. ಕಾಂಗ್ರೆಸ್ ಪಕ್ಷದಲ್ಲಿ ಹಾಗೂ ಸಾರ್ವಜನಿಕ ವಲಯದಲ್ಲಿ ಏನ್ ಕೇಳಿ ಬರ್ತಾ ಇರೋ ವಿಚಾರ ಅಂದ್ರೆ, ಯಾವುದೇ ಕಾರಣಕ್ಕೂ DK Shivakumar ಅವರನ್ನ ಮುಖ್ಯಮಂತ್ರಿ ಆಗ್ಲಿಕ್ಕೆ ಕಾಂಗ್ರೆಸ್ ಪಕ್ಷದ ಒಳಗಿರುವಂತಹ ಪಕ್ಷದ ಮುಖಂಡರುಗಳೇ ಬಿಡುವುದಿಲ್ಲ.
ಯಾವುದೇ ಕಾರಣಕ್ಕೂ DK Shivakumar ಮುಂದಿನ CM ಆಗಲ್ಲ ಅನ್ನೋದು ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಿರೋ ಮಾತುಗಳು. ಈ ಎಲ್ಲ ಮಾತುಗಳ ನಡುವೆ DK Shivakumar ತೆಗೆದುಕೊಂಡಿರುವಂತಹ ಈ ರಿಸ್ಕ್ ಸಾಕಷ್ಟು ಸವಾಲು, ನಾನಾ ಚರ್ಚೆಗಳನ್ನ ಹುಟ್ಟು ಹಾಕಿರೋದು. ಒಂದು ವೇಳೆ ಸೋತ್ರೆ ಪಕ್ಷದಲ್ಲಿ ಯಾವ ಮಾತುಗಳು ಕೇಳಿ ಬರುತ್ತೆ ಅಂದ್ರೆ DKಶಿಯ ಪ್ರಾಬಲ್ಯ ಏನು? ಈಗಾಗಲೇ ಬೆಂಗಳೂರು ಗ್ರಾಮಾಂತರದಲ್ಲಿ ಸಹೋದರ DK Suresh ಅವರ ಸೋಲಾಗಿದೆ. ಇದಲ್ಲದೆ ಬೆಂಗಳೂರು ಫಲಿತಾಂಶ ಅಬ್ಸರ್ವೇಷನ್ ಮಾಡಿದಾಗ ಲೋಕಸಭೆ ಚುನಾವಣೆ ಫಲಿತಾಂಶದಲ್ಲಿ ನಿರೀಕ್ಷಿತ ಪ್ರಮಾಣದಲ್ಲಿ ಕಾಂಗ್ರೆಸ್ ಗೆಲ್ಲಲಿಕ್ಕೆ ಆಗಿಲ್ಲ. ಬಿಜೆಪಿ ಬೆಂಗಳೂರಿನಲ್ಲಿ ಪಾರುಪತ್ಯ ಸಾಧಿಸಿದೆ. ಬೆಂಗಳೂರು ಉಸ್ತುವಾರಿಯನ್ನ DK Shivakumar ಏನ್ ವಹಿಸಿಕೊಂಡಿದ್ದಾರೆ? ಬೆಂಗಳೂರು ಗ್ರಾಮಾಂತರದಲ್ಲಿ ತಮ್ಮ ಪ್ರಾಬಲ್ಯವಿದ್ರೂ ಸಹ DK Suresh ಅವರನ್ನ ಗೆಲ್ಲಿಸಿಕೊಳ್ಳಕ್ಕಾಗದಂತಹ DK Shivakumar ಮುಂದಿನ CM ಆದ್ರೆ ಕಾಂಗ್ರೆಸ್ ವರ್ಚಸ್ ಹೆಚ್ಚುತ್ತಾ, ಮತ್ತೆ ಮುಂದಿನ 5 ವರ್ಷಕ್ಕೆ ಕಾಂಗ್ರೆಸ್ ಅಧಿಕಾರ ಹಿಡೀಲಿಕ್ಕೆ ಆಗುತ್ತಾ? ಹೀಗೆ ಇತ್ಯಾದಿ ಪ್ರಶ್ನೆಗಳು ಈಗಲೇ ಉದ್ಭವವಾಗಿವೆ. ಈ ಪ್ರಶ್ನೆಗಳ ಬೆನ್ನಲ್ಲೇ DK Shivakumar Channapatna ದಿಂದ ನಿಂತು ಒಂದು ವೇಳೆ ಏನಾದರೂ ಸೋತ್ರೆ ಖಂಡಿತವಾಗಿಯೂ ನಾನಾ ಸವಾಲುಗಳು ಎದುರಾಗೋಗುತ್ತೆ. ಕಾಂಗ್ರೆಸ್ನಲ್ಲಿರೋ DKಶಿ ಪ್ರಾಬಲ್ಯಕ್ಕೆ ಒಂದು ರೀತಿಯ ಯಕ್ಷ ಪ್ರಶ್ನೆಯಾಗಿ ಈ ಒಂದು ಫಲಿತಾಂಶ ಬೀರುತ್ತೆ. ಒಂದು ವೇಳೆ ಬೇರೆಯವ್ರು ನಿಂತು ಸೋತ್ರೆ ಓಕೆ, ಅದು ಸಾಮೂಹಿಕವಾಗಿ ಕಾಂಗ್ರೆಸ್ ಪಕ್ಷ ಸೋಲಿನ ಹೊಣೆಯನ್ನ ಹೊರಬೇಕಾಗುತ್ತೆ. ಆದರೆ ಖುದ್ದು DK Shivakumar ಅವರೇ ಇರುವ ಕನಕಪುರ ಕ್ಷೇತ್ರವನ್ನ ತ್ಯಜಿಸಿ Channapatna ದಿಂದ ಅದೃಷ್ಟ ಪರೀಕ್ಷೆಗೆ ಮುಂದಾದಾಗ ಗೆದ್ದರೆ ಓಕೆ, ಸೋತರೆ ಆ ಹೊಣೆಯನ್ನ ಕಾಂಗ್ರೆಸ್ ಪಕ್ಷ ಅವರಲ್ಲ, ಖುದ್ದು DK Shivakumar ಅವರೇ ಹೊರಬೇಕಾಗುತ್ತೆ. ಹೀಗಾಗಿ DK Shivakumar ಮೈಂಡ್ನಲ್ಲೂ ನಾನಾ ಆಲೋಚನೆಗಳು ಓಡ್ತಾ ಇದೆ. ಈಗ ರೋಡ್ ಶೋ ಮಾಡ್ತಾ ಇರ್ಬೋದು ಅವರು, ಬಹಿರಂಗ ಸಭೆಗಳನ್ನ ಮಾಡ್ತಾ ಇರ್ಬೋದು, ಪರೋಕ್ಷವಾಗಿ ಒಂದು ಸಂದೇಶವನ್ನ ರವಾನಿಸಿರ್ಬೋದು ನಾನೇ ಅಭ್ಯರ್ಥಿ ಅಂತ. ಆದ್ರೆ ಸ್ಟ್ರಾಟರ್ಜಿಗಳನ್ನ ಅಬ್ಸರ್ವ್ ಮಾಡಿದಾಗ ನಾನಾ ಸವಾಲುಗಳಿದೆ. ಗೆದ್ದರೆ ಯಾವುದೇ ಸವಾಲುಗಳಿಲ್ಲ, ಗೆದ್ದರೆ ಯಾವುದೇ ಸವಾಲುಗಳಿಲ್ಲ. ಒಂದು ವೇಳೆ ಸೋತರೆ ಮುಂದಿನ CM ಅನ್ನೋ ಕನಸು ಕನಸಾಗಿಯೇ ಉಳಿಯಲಿದೆ. ಇದು ನಾನು ಹೇಳ್ತಿರೋ ಮಾತಲ್ಲ, ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಿರುವಂತಹ ಮಾತುಗಳು, ಹಾಗೆ ಅವರದೇ ಪಕ್ಷದಲ್ಲಿ ನಡೆಯುತ್ತಿರುವಂತಹ ಲೆಕ್ಕಾಚಾರಗಳು. ಹೀಗಾಗಿ Channapatna ದ ಏನು ಈ ಉಪಚುನಾವಣೆ ನಡೆಯುತ್ತೆ, HD Kumaraswamy ಅವರ ಕೇಂದ್ರ ಮಂತ್ರಿ ಆಗಿರೋ ಕಾರಣ ಏನೊಂದು ಖಾಲಿಯಾಗಿರುವಂತ ಈ ಕ್ಷೇತ್ರಕ್ಕೆ ಇನ್ನೇನು ಕೆಲವೇ ದಿನಗಳಲ್ಲಿ ಚುನಾವಣಾ ಆಯೋಗ ದಿನಾಂಕ ಘೋಷಣೆ ಮಾಡುತ್ತೆ. ಹೀಗಾಗಿ ಇಡೀ ರಾಜ್ಯದ ಕುತೂಹಲವನ್ನ ಸೆಳೆದಿದೆ ಈ Channapatna.
ಒಂದು ರೀತಿಯ ಇಲ್ಲಿ ಎಲ್ಲಾ ಪಕ್ಷದವರು ಗೆದ್ದಿದ್ದಾರೆ. CP Yogeshwar ಒಂದ್ ರೀತಿಯ ಕಿಂಗ್ ಮೇಕರ್ ಅನ್ಬೋದು ಈ ಕ್ಷೇತ್ರದಲ್ಲಿ. ಯಾಕೆ ಅಂದ್ರೆ ಹಲವಾರು ಪಕ್ಷಗಳಿಗೆ ಹೋಗಿ CP Yogeshwar ಗೆದ್ದಿದ್ದಾರೆ, ಗೆದ್ದು ಮಂತ್ರಿಯಾಗಿದ್ದಾರೆ. ತಮ್ಮದೇ ಆದ ಪ್ರಾಬಲ್ಯವನ್ನ CP Yogeshwar ಆ ಒಂದು ಕ್ಷೇತ್ರದಲ್ಲಿ ತಮ್ಮ ಕಂಟ್ರೋಲ್ಗೆ ಆ ಒಂದು ಕ್ಷೇತ್ರವನ್ನ ಹಿಡಿದುಕೊಂಡಿದ್ದಾರೆ. ಈ ನಡುವೆ ಕುಮಾರಸ್ವಾಮಿ ಅವರು ಸಹ ಆ ಕ್ಷೇತ್ರವನ್ನ ತುಂಬಾ ಚೆನ್ನಾಗಿ ಆಪರೇಟ್ ಮಾಡಿದ್ದಾರೆ. ಅಲ್ಲಿ ಶಾಸಕರಾಗಿದ್ದವರು ಅವರ ಪತ್ನಿ ಅನಿತಾ ಕುಮಾರಸ್ವಾಮಿ ಅವ್ರನ್ನ ಕಣಕ್ಕಿಳಿಸಿದ್ರು ಅಚ್ಚರಿ ಪಡುವಾಗಿಲ್ಲ. ಆದ್ರೆ ಇಲ್ಲಿ ಪ್ರಶ್ನೆ, ಬಿಜೆಪಿ ಮತ್ತೆ JDS ಮೈತ್ರಿ ಇಲ್ಲಿ ಯಾವ ರೀತಿ ವರ್ಕೌಟ್ ಆಗುತ್ತೆ? ಅಭ್ಯರ್ಥಿಗಳ ಆಯ್ಕೆ ವಿಚಾರದಲ್ಲಿ ಎರಡೂ ಪಕ್ಷಗಳು ಒಂದಾಗುತ್ತಾ ಅನ್ನೋದು ಸಹ ಪ್ರಶ್ನೆ. ಯಾಕೆ ಅಂದ್ರೆ ಈಗಾಗಲೇ ಪ್ರಜ್ವಲ್ ರೇವಣ್ಣ ಸೋತಿದ್ದಾರೆ, ಡಾಕ್ಟರ್ CN Manjunath ಅವರು ಗೆದ್ದಿದ್ರು ಸಹ ಅವರು ಏನು ಬಿಜೆಪಿ ಪಕ್ಷದಿಂದ ಕಣಕ್ಕಿಳಿದು ಗೆದ್ದಿರೋದು. ಇನ್ನ ತಮ್ಮ ಕುಟುಂಬದಿಂದ ಇನ್ನೊಬ್ರು ಸದಸ್ಯರು ಏನೊಂದು ವಿಧಾನಸಭೆಗೆ ಹೋಗುವಂತ ಅವಕಾಶ ಸಿಕ್ಕಿದೆ, ಇದನ್ನ ಸಫಲತೆಯನ್ನ ಪಡೆದುಕೋಬೇಕು ಅನ್ನೋ ನಿಟ್ಟಿನಲ್ಲಿ ಕುಮಾರಸ್ವಾಮಿ ತಮ್ಮ ಪುತ್ರ ನಿಖಿಲ್ ಅವ್ರನ್ನ ಕಣಕ್ಕಿಳಿಸ್ತಾರ, ಅಥವಾ ಇಲ್ಲ ತಮ್ಮ ಪತ್ನಿ ಅನಿತಾ ಕುಮಾರಸ್ವಾಮಿ ಅವ್ರನ್ನ ಕಣಕ್ಕಿಳಿಸ್ತಾರ, ಇಲ್ಲ CP ಯೋಗೇಶ್ವರ್ಗೆ ನಾನು ಬೆಂಬಲ ಕೊಡ್ತೀನಿ ಅಂತಾರ? ಒಂದು ವೇಳೆ ಇಲ್ಲ ನನಗೆ ಟಿಕೆಟ್ ಬೇಕು, ನಮ್ಮ ಕುಟುಂಬಕ್ಕೆ ಟಿಕೆಟ್ ಬೇಕು, ಅನಿತಾ ಕುಮಾರಸ್ವಾಮಿಗೆ ಟಿಕೆಟ್ ಬೇಕು, ನಿಖಿಲ್ ಕುಮಾರಸ್ವಾಮಿಗೆ ಟಿಕೆಟ್ ಬೇಕು ಅಂತ ಕುಮಾರಸ್ವಾಮಿ ಪಟ್ಟನ್ನ ಹಿಡಿದ್ರೆ ಆಗ ಬಿಜೆಪಿಯ ನಿಲುವೇನು, CP Yogeshwar ಅವರ ನಿಲುವೇನು? ಹೀಗಾಗಿ ಕಾಂಗ್ರೆಸ್ನಲ್ಲಷ್ಟೇ ಅಲ್ಲ, ಈ ಮೈತ್ರಿ ಅಭ್ಯರ್ಥಿಗಳಲ್ಲೂ ಒಂದು ರೀತಿಯ ಗೊಂದಲ, ನಾನಾ ರೀತಿಯ ಟ್ವಿಸ್ಟ್ಗಳನ್ನ ಪಡೆದುಕೊಳ್ಳುವಂತ ಸಾಧ್ಯತೆ ಇದೆ. ಹೀಗಾಗಿ ಏನು ಇನ್ನು ಕೆಲವೇ ದಿನಗಳಲ್ಲಿ ಚುನಾವಣಾ ಆಯೋಗ ದಿನಾಂಕ ಘೋಷಣೆ ಮಾಡುತ್ತೆ. ಚನ್ನಪಟ್ಟಣ ವಿಧಾನಸಭೆ ಚುನಾವಣೆಯ ಏನೊಂದು ಉಪಚುನಾವಣೆ ಸಾಕಷ್ಟು ಕುತೂಹಲ, ನಾನಾ ರೋಚಕತೆಗಳನ್ನ ಪಡೆದುಕೊಂಡಿದ್ದು, DK Shivakumar ಅಲ್ಲಿಂದ ಕಣಕ್ಕಿಳಿತಾರ, ಕಣಕ್ಕಿಳಿದು ಮತ್ತೆ ಅಲ್ಲಿಂದ ಸ್ಪರ್ಧೆ ಮಾಡಿ ತಮ್ಮ ಪ್ರಾಬಲ್ಯ ಏನು ಅನ್ನೋದನ್ನ ಚನ್ನಪಟ್ಟಣದಲ್ಲಿ ತೋರಿಸ್ತಾರ, ಅಥವಾ ಒಂದು ವೇಳೆ ಅಲ್ಲೇನಾದ್ರೂ ನಿಂತು ಪರಾಭವಗೊಂಡ್ರೆ DK Shivakumar ಅವರ ಮುಂದಿನ ಸವಾಲುಗಳೇನು, DK Shivakumar ಎದುರಾಳಿ ಆದ್ರೆ ಬಿಜೆಪಿ JDS strategy ಏನು, CP Yogeshwar ಅವರ ನಿಲುವೇನು, HDK ತಮ್ಮ ಕುಟುಂಬಕ್ಕೆ ಬೇಕು ಟಿಕೆಟ್ ಅಂತ ಕೇಳ್ತಾರಾ ಅಥವಾ CPYಗೆ ಬೆಂಬಲ ಕೊಡ್ತಾರಾ? ಒಂದು ವೇಳೆ ಚನ್ನಪಟ್ಟಣದಿಂದ ತಮ್ಮ ಕುಟುಂಬಕ್ಕೆ ಟಿಕೆಟ್ ಬೇಕು ಅಂತ ಪಟ್ಟಿಡಿದ್ರೆ CP Yogeshwar ಏನ್ ಮಾಡ್ತಾರೆ, CP Yogeshwar ಅವರ ಮಗಳು ಕಣಕ್ಕಿಳಿತಾರ, ರಮ್ಯಾ ಕಣಕ್ಕಿಳಿತಾರ, ಇತ್ಯಾದಿ ಅನೇಕ ಪ್ರಶ್ನೆಗಳು ನಾನಾ ಕುತೂಹಲಕ್ಕೆ ಕಾರಣವಾಗಿದ್ದು, ಮುಂದೆ ಏನಾಗುತ್ತೆ, ಯಾವಾಗ ಚುನಾವಣೆ ದಿನಾಂಕ ಘೋಷಣೆ ಆಗುತ್ತೆ, ಯಾವ ಪಕ್ಷದಿಂದ ಯಾರು ಕಣಕ್ಕಿಳಿತಾರೆ, ರಾಜಕೀಯ ಜಿದ್ದಾಜಿದ್ದಿ ಹೇಗಿರುತ್ತೆ, ಇವೆಲ್ಲವನ್ನ ನಾವು ಕಾದಷ್ಟೇ ನೋಡಬೇಕಾಗಿದೆ.